ಹಾಯ್ ದೋಸ್ತ್ರ, ಕೊತ್ತಂಬರಿ ಚೆಲ್ಲಿ 9 ದಿನ ಆಯ್ತು, ಈಗ ನಾಟೈತಿ ನೋಡ್ರಿ. ಹಾಗೆ ಕಸನ ಬಂದೈತಿ ಇದ್ರಾಗ, ಕಸ ಕಿತ್ಬೇಕ್ರಿ. ತುಂಬ ಚೆನ್ನಾಗಿ ಬಂದಿದೆ. ಆಮೇಲೆ ಹೊಲ ರೆಡಿ ಮಾಡ್ಕೊಂಡಿದ್ದೀವಿ ಮತ್ತೆ ಹೊಳ್ಳಿ ನೆಕ್ಸ್ಟ್ ಚೆಲ್ಲಕ್ಕೆ. ಇನ್ನೇನಂದ್ರೆ ಫ್ರೆಂಡ್ಸ್, 8 ದಿನ ಬ್ಯಾಚ್ ಬ್ಯಾಚ್ ಚೆಲ್ಬೇಕು, 8 ದಿನದಿಂದ 8 ದಿನ ಮುಂದೆ ಚೆಲ್ಬೇಕು ಫ್ರೆಂಡ್ಸ್. ಹಂಗಾರೆ ಲಾಭ ರೀ. ನೋಡಿರಿ, ತುಂಬ ಚೆನ್ನಾಗಿ ಬಂದೈತಿ, ಎಲ್ಲ ಕಡೆ ಹಂಗೆ ನಾಟೈತಿ. ಡ್ರಿಪ್ನ ಮಾಡ್ಕೊಂಡಿವಿ ನಾವು ಇದ್ರಾಗ, ನೀರನ್ನ ಹರಿಸ್ತೇವೆ ರೀ ಹಂಗೆ. ಚೆಲ್ಲಿ ಈಗ 9 ದಿನ ಆಯ್ತು ಫ್ರೆಂಡ್ಸ್. ನೋಡ್ರಿ, ಕಡ್ಲಿದ್ದ ಭಾರಿ ಮಸ್ತ್ ಕಾಣ್ತೈತಿ. 3 ಸಾಲದಾಗ ಒಂದು 10 ಕೆಜಿ ಚೆಲ್ಲಿವ್ರಿ ಅದಕ್ಕೆ 3 ಸಾಲಿಗೆ. ನೋಡಿ, ಬಾಗಿಲಲ್ಲಿ ಹೊಲ ರೆಡಿ ಮಾಡ್ಕೊಂಡಿವಿ ರೀ. ಈ ಕಡೆ ಚೆಲ್ಬೇಕು ಇಲ್ಲಿ ಓಟು ಮತ್ತೆ ಒಂದು 10 ಕೆಜಿ. ಇಲ್ಲಿ ನೋಡ್ರಿ, ಇಲ್ಲಿ ಮೆಂತೆ ಚೆಲ್ಬೇಕಂತ ಮಾಡೀವಿ ರೀ ನಾವೀಗ ಮೆಂತೆ. ಆಮೇಲೆ ಮತ್ತೆ ಈ ಕಡೆ ಕೊತ್ತಂಬರಿ ಚೆಲ್ಬೇಕ್ರಿ. ನಾ ಬ್ಯಾಚ್ ಬ್ಯಾಚ್ ಚೆಲ್ತೀವಿ ರೀ ನಾವು. ಹಂಗಾರ ರೇಟ್ ಮಾರಕ್ಕೆ ಹಿಡ್ತಾಗತ್ತೆ ರೀ. ನೋಡಿರಿ, ಓಟು ಒಮ್ಮೆಗೆ ಹಾಕ್ತೇಪ್ಪ ಅಂದ್ರೆ ರೇಟ್ ಸಿಗೋದು ಕಷ್ಟ ಆಗತ್ತೆ ರೀ. ಹಂಗಾಗಿ ಬ್ಯಾಚ್ ಬ್ಯಾಚ್ ಮಾಡ್ಕೊಂಡ್ರೆ.